Varuna ಕ್ಷೇತ್ರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಬ್ಬರದ ಪ್ರಚಾರವನ್ನ ಆರಂಭಿಸಿದ್ದಾರೆ. Varuna ಕ್ಷೇತ್ರ ಅಂದ್ರೆ ಅವರ ತವರು ಕ್ಷೇತ್ರ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಅವರು ಮೂರ್ ಮೂರು ಬಾರಿ ಅಲ್ಲಿ ಗೆದ್ದಿ ಬಂದಿದ್ದಾರೆ. ಅವರ ಮಗ ಕೂಡ ಆ Varuna ಕ್ಷೇತ್ರದಿಂದ ಸ್ಪರ್ಧಿಸಿ ಒಂದು ಬಾರಿ ಶಾಸಕನಾಗಿ ಹೊರಹೊಮ್ಮಿದ್ರು. ಇದೀಗ ಸುನೀಲ್ ಬೋಸ್ ಪರವಾಗಿ ಚಾಮರಾಜನಗರಕ್ಕೆ ಅವರು ಪ್ರಚಾರಕ್ಕೆ ಅಂತ ಹೋದಾಗ ಕಾಂಗ್ರೆಸ್ ಒಂದು ವೇಳೆ ಬಹುಮತದಿಂದ ಗೆದ್ದು ಬಂದ್ರೆ ನನ್ನನ್ನ ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಯಾಕೆ ಈ ರೀತಿ ಮಾರ್ಮಿಕವಾಗಿ ನೋಡಿದ್ರು ಸಿದ್ದರಾಮಯ್ಯನವರು ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಮೂಡ್ತಾ ಇದೆ. Varuna ಕ್ಷೇತ್ರದ ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ Yatindra ಅವರನ್ನ ಐವತ್ತೆಂಟು ಸಾವಿರದ ಓಟುಗಳ ಬಹುಮತದಿಂದ ಅಥವಾ ಅಂತರದಿಂದ ಗೆಲ್ಲಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮ್ಮನ್ನ ತಾವು ನಲವತ್ತೆಂಟು ಸಾವಿರದ ಓಟುಗಳ ಅಂತರದಿಂದ ಗೆಲ್ಲಿಸಿದ್ರು. ಈ ಕ್ಷೇತ್ರದಿಂದ ಒಮ್ಮೆ Yatindra, ಒಮ್ಮೆ ಮಹದೇವಪ್ಪ ಮತ್ತು ಮೂರು ಬಾರಿ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇವೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಧ್ರುವನಾರಾಯಣ್ ಕೇವಲ ಸಾವಿರದ ಎಂಟುನೂರ ಹದಿನೇಳು ಮತಗಳ ಅಂತರದಿಂದ ಸೋತಿದ್ರು ಅಂತ ಹೇಳಿದ್ದಾರೆ. Varuna ಕ್ಷೇತ್ರದವರು ಕೇವಲ ಮೂರು ಸಾವಿರ ವೋಟುಗಳ ಲೀಡ್ ಕೊಟ್ಟಿದ್ರೆ ಧ್ರುವನಾರಾಯಣ್ ಗೆಲ್ತಾ ಇದ್ರು. ಹಾಗಾಗಿ ಈ ಬಾರಿ ಅಂತಹ ಸಂದರ್ಭ ಸೃಷ್ಟಿಯಾಗಬಾರ್ದು ಎಂದು ಹೇಳಿದ ಸಿದ್ದರಾಮಯ್ಯ, ಸುನೀಲ್ ಬೋಸ್ರನ್ನ ಗೆಲ್ಲಿಸ್ತಿರಲ್ವಾ ಅಂತ ಮೂರಿಂದ ನಾಲ್ಕು ಸಲ ಜನರನ್ನ ಕೇಳಿದ್ದಾರೆ.